ಇವತ್ತು ಸೇರಿರ್ತಕ್ಕಂಥದ್ದು ಎರಡು ಉದ್ದೇಶಗಳಿಂದ. ಒಂದು, ವಿಶ್ವವಾಣಿ ಫೌಂಡೇಶನ್ ಏನೊಂದು ನಾವು ಬಹಳ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕಳೆದ ಒಂದು ತಿಂಗಳಿಂದೇನೂ ಕೂಡ ಇದೇ ಸಭಾಂಗಣದಲ್ಲಿ ಒಂದಷ್ಟು ಜನ ಹೆಣ್ಮಕ್ಳು ತರಬೇತಿಯನ್ನು ಪಡೆದಂಥ ಹೆಣ್ಮಕ್ಳಿಗೆ ಹೊಲಿಗೆ ತರಬೇತಿ ಯಂತ್ರಗಳನ್ನು ಕೊಟ್ಟಿದ್ವಿ. ಅದು ಬಹಳ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರಿ ಬ್ಯಾಂಕಿನ 12 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ಅಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆ 10:30ಕ್ಕೆ ಪ್ರಾರಂಭ ಆಗ್ತದೆ. ಈ ಒಂದು ಅಭಿನಂದನಾ ಸಮಾರಂಭದ ಜೊತೆಯಲ್ಲಿ ನಮ್ಮ 4-5 ಜನ ಹೆಣ್ಮಕ್ಳಿಗೆ ಏನು ತರಬೇತಿಯನ್ನು ಕೊಟ್ಟಿದ್ವಿ, ಅವರಿಗೆ ಹೊಲಿಗೆ ಯಂತ್ರಗಳನ್ನು ಕೂಡ ಕೊಡಬೇಕು ಅಂತೇಳಿ ಇವತ್ತು ನಾವು ಈ ಸಭೆಯನ್ನು ಕರೆದಿದ್ದೀವಿ. ಸಿಂಗನಾಯಕನಹಳ್ಳಿ ರೈತರ ಬ್ಯಾಂಕ್ ತಮ್ಗೆ ಗೊತ್ತಿರೋ ಹಾಗೆ ಅತ್ಯುನ್ನತವಾದಂಥ ಸೇವೆಯನ್ನು ಮಾಡಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿಯನ್ನು ಪಡೆದಂಥ, ವಾರ್ಷಿಕ 1200 ಕೋಟಿ ರೂಪಾಯಿ ವಹಿವಾಟನ್ನು ನಡೆಸ್ತಕ್ಕಂಥ, ಸುಮಾರು 300 ಕೋಟಿಗೆ ಹೆಚ್ಚು ಡೆಪಾಸಿಟನ್ನು ಇಟ್ಕೊಂಡಿರ್ತಕ್ಕಂಥ, 6 ಬ್ರಾಂಚ್ಗಳನ್ನು ಒಳಗೊಂಡಂಥ, ಅನೇಕ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಒಳಗೊಂಡಂಥ, ಜೊತೆಯಲ್ಲಿ ಅತ್ಯುತ್ತಮವಾದಂಥ ಸದಸ್ಯರನ್ನು ಹೊಂದಿರತಕ್ಕಂಥ ಈ ಪ್ರತಿಷ್ಠಿತವಾದಂಥ ಬ್ಯಾಂಕಿನ ಚುನಾವಣೆ ಪ್ರತಿ ವರ್ಷ ಒಂದಷ್ಟು ಸ್ಥಾನಗಳು ನಡೀತಾ ಇತ್ತು. ಈ ವರ್ಷ ಕೂಡ ಚುನಾವಣೆ ನಡೀತದೆ ಅಂತೇಳಿ ನಾವು ನಿರೀಕ್ಷೆಯಲ್ಲಿ ಸಾದೇನಹಳ್ಳಿ ಪಟಾಲಮ್ಮ ತಾಯಿಯ ಪೂಜೆಯನ್ನು ಮಾಡಿ ನಾವು ಚುನಾವಣಾ ಪ್ರಚಾರವನ್ನು ಕೂಡ ಮದುವೆಗೆ ಪ್ರಾರಂಭದಲ್ಲಿ ತಾವೆಲ್ಲ ಬಂದಿದ್ರಿ. ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾರ್ಡ್ ಮಟ್ಟದಲ್ಲಿ ನಾನು ಕೂಡ ನಮ್ಮ ನಿರ್ದೇಶಕರ ಜೊತೆಯಲ್ಲಿ ಹೋಗಿ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ವಿ. ಸಂದರ್ಭ ಎಂಥದ್ದು ಅಂತಂದರೆ ಮನೆ ಮದುವೆ, ನೀವು ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ತಾವು ಕೂಡ ಜವಾಬ್ದಾರಿಗಳನ್ನು ತಗೊಂಡಿದ್ರಿ. ಇದರ ಮಧ್ಯದಲ್ಲಿ ಮದುವೆಯನ್ನು ಮುಗಿಸ್ಕೊಂಡು ತಕ್ಷಣ ಸೋಮವಾರದಿಂದ ಚುನಾವಣೆಯನ್ನು ಪ್ರಾರಂಭ ಮಾಡುವಂಥ ಪರಿಸ್ಥಿತಿ. ಯಾಕಂದರೆ ಭಾನುವಾರ ಬೀಗರೂಟದ ದಿನ, ಸಿಂಬಲ್ಲು ನಂಬರ್ ಕೊಡುವಂಥ ದಿನ, ಅದಾದಮೇಲೆ 5 ದಿನ ಚುನಾವಣೆ ಪ್ರಚಾರ ಮಾಡಬೇಕು. ನಾವೆಲ್ಲ ಸಿದ್ಧತೆಗಳನ್ನು ನಮ್ಮ ಮುಖಂಡರುಗಳು ಮಾಡಿಕೊಂಡಿದ್ರು. ಜಯಣ್ಣ ಇರ್ಬೋದು, ರಾಜಣ್ಣ, ವೆಂಕಟೇಶು, ಸತೀಶ್ ಅವರು, ಮೂರ್ತಿ, ನಮ್ಮ ಯಲಹಂಕದ ಪವನು, ನಮ್ಮ ಶಶಿಯವರು, ಈ ಥರ ಎಲ್ಲ ಮುಖಂಡರುಗಳು ನಾವು ಕುತ್ಕೊಂಡು 5-5 ಜನಕ್ಕೆ ಒಬ್ಬೊಬ್ಬರನ್ನ ಮುಖಂಡರ ನೇಮಕ ಮಾಡಿ ಅವ್ರ ಸಭೆಗಳನ್ನು ಕರೆದು ಚುನಾವಣೆ ನಡೆದ್ರೆ ಅವರನ್ನು ಕರ್ಕೊಂಬಂದು ವೋಟ್ ಹಾಕ್ಸ್ಬೇಕು ಅಂತೇಳಿ 100ಕ್ಕೆ 1000 ಪಟ್ಟು ನಾವು ಗೆಲ್ಲುವಂಥದ್ದು ನಿಶ್ಚಿತ ಆಗಿತ್ತು.
ಆದರೆ ಕೆಲವರು ಹಠಕ್ಕೆ ಬಿದ್ದು ಚುನಾವಣೆ ಮಾಡಲೇಬೇಕು ಅಂತೇಳಿ ಕೆಲವರು ಬಿದ್ದರು. ಆದರೂ ಈ ಸಂದರ್ಭದಲ್ಲಿ ಕೆಲವು ನನ್ನ ಹಿತೈಷಿಗಳೇ ಅಂತ ಅನ್ಕೊಳ್ರಿ, ಕಾಂಗ್ರೆಸ್ ಮುಖಂಡರುಗಳು ನಮಗೆ ಫೋನನ್ನು ಮಾಡಿದ್ರು, ಅಣ್ಣ ಎಲೆಕ್ಷನ್ ಏನು ಬೇಡ, ಯಾಕಂದರೆ ನಾವೆಲ್ಲ ಲೋನ್ ತೊಗೊಂಡಿದ್ದೀವಿ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ, ಮೇಡಮ್ ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ, ಡೈರೆಕ್ಟರ್ಸು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ, ಸುಮ್ಮನೆ ಈ ಸಂದರ್ಭದಲ್ಲಿ ಎಲೆಕ್ಷನ್ ಮಾಡೋಕೆ ನಮಗೂ ಇಷ್ಟ ಇಲ್ಲ ಅಂದರು. ನಾನು ಹೇಳಿದೆ, ನಿಮ್ಗೆ ಇಷ್ಟ ಇಲ್ಲದೆ ಇರ್ಬೋದಪ್ಪ, ಕೆಲವ್ರಿಗೆ ಇಷ್ಟ ಐತೆ, ನಾವು ಎಲೆಕ್ಷನ್ ರೆಡಿ ಇದ್ದೀವಿ, ನಾವೇನು ತಲೆ ಕೆಡ್ಸ್ಕೊಂಡು ಹೋಗೋಣ, ನಮ್ಗೆ ಎಲೆಕ್ಷನ್ ಅಂದರೆ ಹಬ್ಬ ಇದ್ದಂಗೆ, ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿರಬೇಕು ಅಂದರೆ ಎಲೆಕ್ಷನ್ ಇರಬೇಕು, ನಾವು ರೆಡಿಯಾಗಿದ್ವಿ ಅಂದರು. ಒಬ್ಬರೋ ಇಬ್ಬರು ಹಠ ಹಿಡಿದ್ರು, ಪಾಪ ಅವ್ರಿಗೇನೋ ಗೊತ್ತಿಲ್ಲ, ಸೊಸೈಟಿ ಒಳಗಡೆ ಬರಬೇಕು ಅಂತೇಳಿ ಭಾಳ ಪ್ರಯತ್ನವನ್ನು ಮಾಡಿದ್ರು, ಕೋರ್ಟ್ ಮುಖಾಂತರ ಲಕ್ಷಾಂತರ ರೂಪಾಯಿ ಖರ್ಚನ್ನು ಮಾಡಿದ್ರು. ಆದರೆ ನ್ಯಾಯಾಲಯ ನಮ್ಮ ಪರವಾಗಿತ್ತು, ಚುನಾವಣೆ ದಿನಾಂಕವನ್ನು ನಿಗದಿ ಮಾಡಿದ್ರು, ನಾವು ರೆಡಿಯಾಗಿದ್ವಿ. ಅವ್ರಿಗೊಂಥರ ಎಲ್ಲೋ ಒಂದು ಕಡೆ ನಿರಾಶೆ ಆಯಿತು. ಗೊತ್ತಿರಲಿ ಅವರಿಗೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ಸಿನ ಸೊಸೈಟಿ ವಿಚಾರದಲ್ಲಿ ಒಳ್ಳೆತನವನ್ನು ಯೋಚನೆ ಮಾಡಿದಂಥ ಕೆಲವು ಕಾಂಗ್ರೆಸ್ ಮುಖಂಡರಿದ್ದರು. JDS ನಮ್ಮ ಜೊತೆಯಲ್ಲೇ ಇತ್ತು, NDA ಭಾಗವಾಗಿ. ಅವ್ರಿಗೆಲ್ಲರಿಗೂ ಕೂಡ ಯಾರ್ಯಾರು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ ಅನೇಕ ಮುಖಂಡರುಗಳು, ಬೇರೆ ಬೇರೆ ಪಕ್ಷದ ಮುಖಂಡರುಗಳು, ಅವ್ರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಕಾರಣ ಏನು ಅಂದರೆ ಒಂದು 10-15 ಲಕ್ಷ ರೂಪಾಯಿ ಸೊಸೈಟಿಗೆ ದುಡ್ಡು ಉಳಿಸಿದ್ರು ಅವರು. ಇಲ್ಲ ಅಂದರೆ ಜನರಲ್ ಬಾಡಿ ಆಗಿ ಎಲೆಕ್ಷನ್ ಆಗಿದ್ರೆ ಕನಿಷ್ಠ ಒಂದು 15 ಲಕ್ಷ ರೂಪಾಯಿ ಸೊಸೈಟಿಗೆ ದುಡ್ಡು ಖರ್ಚಾಗಿರೋದು, ಅಂದರೆ ಜನಗಳ ದುಡ್ಡು ಖರ್ಚಾಗಿರೋದು. ನಾವು ಚುನಾವಣೆ ಅಂದಮೇಲೆ ನಾವು ಚುನಾವಣೆ ಖರ್ಚು ಮಾಡೋಕೆ ನಾವೇನು ಹಿಂದೆ ಮುಂದೆ ನೋಡಲ್ಲ, ಅದಕ್ಕೆ ಏನು ಮಾಡಬೇಕು ಇದ್ದ ಅಂತಂದಮೇಲೆ ಎಲ್ಲ ಥರದ ಮದ್ದು ಗುಂಡು ಎಲ್ಲ ಇಟ್ಕೊಂಡೇ ನಾವು ಚುನಾವಣೆಗೆ ಇಳಿಯುವಂಥವ್ರು ಇಳಿದಿದ್ವಿ ನಾವು. ಸೊ ಅದಕ್ಕೋಸ್ಕರ ಅವ್ರಿಗೆ ಒಳ್ಳೆ ಭಾವನೆ ಇಟ್ಟಿರೋದಕ್ಕೆ ಧನ್ಯವಾದಗಳನ್ನು ತಿಳಿಸಿ.